ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಬಳಗ ಗಂಗಾವತಿ ನಗರದಲ್ಲಿ ವಿಷ್ಣು ಸರ್ಕಲ್ ಹತ್ತಿರ ಅಭಿಮಾನಿಗಳು ಜಮಾಯಿಸಿದರು. ಬಂಬೂ ಬಜಾರ್ ಶಿವ ಟಾಕೀಸ್ ಮೇನ್ ರೋಡ್ನಲ್ಲಿರುವಂಥ ಸರ್ಕಲ್ಗೆ ಇವತ್ತು ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಅವರ ಭಾವಚಿತ್ರಕ್ಕೆ ಹೂಮಾಲೆ ಹಾಕೋದ್ರ ಮುಖಾಂತರ ಕಂಠೀರವ ಸ್ಟುಡಿಯೋದಲ್ಲಿ ಅವರ ಸ್ಮಾರಕವನ್ನು ಧ್ವಂಸಗೊಳಿಸಿದ, ವಿಷ್ಣು ಸ್ಮಾರಕವನ್ನು ಧ್ವಂಸಗೊಳಿಸಿದಂತ ಖಂಡಿಸಿದರು. ನಾಗರ ಹಾವು ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಬಹುತೇಕ ಎರಡು ನೂರ ಐವತ್ತು ಚಿತ್ರದಲ್ಲಿ ನಟನಿಸಿ ಸೈ ಎನಿಸಿಕೊಂಡಂತ ಮೇರೆ ನಟ. ಬಹುತೇಕ ಚಿತ್ರದಲ್ಲಿ ನೂರಕ್ಕೂ ನೂರಷ್ಟು ಬಹುತೇಕ ಚಿತ್ರಗಳು ಹಿಟ್ ಕೊಡ ಹಿಟ್ ಆದಂತ ಸಿನಿಮಾಗಳಲ್ಲಿ ಬಹುತೇಕ ಚಿತ್ರಗಳು ಯಶಸ್ವಿ ಕಂಡಂತ ಡಾಕ್ಟರ್ ವಿಷ್ಣುವರ್ಧನ್. ಕಂಠೀರವ ಸ್ಟುಡಿಯೋದಲ್ಲಿ ಸ್ಮಾರಕ ಧ್ವಂಸಗೊಂಡಿದ್ದನ್ನು ಖಂಡಿಸಿ ಇವತ್ತು ಗಂಗಾವತಿ ನಗರದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗ ಸರ್ಕಲ್ನಲ್ಲಿ ಜಮಾಯಿಸಿ ಹೂಮಾಲೆ ಹಾಕುವುದರ ಮುಖಾಂತರ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಮ್ಯಾದರ್, ಗೌರವ ಅಧ್ಯಕ್ಷರಾದ ಎಸ್ ಮಹಾಬಲೇಶ್ವರ್ ಉಪಸ್ಥಿತರಿದ್ದರು. ನಂತರ ಆನೆಗುಂದಿ ರಸ್ತೆಯಲ್ಲಿ ಇರುವ ಇರುವಂತ ತಹಸೀಲ್ದಾರ್ ಕಚೇರಿಗೆ ತೆರಳಿ ಬೈಕ್ ಮುಖಾಂತರ ತೆರಳಿ ಮನವಿ ಸಲ್ಲಿಸುತ್ತಾ ನಮ್ಮ ಸಿಬಿಎಸ್ ಪ್ರತಿನಿಧಿಯೊಂದಿಗೆ ಮಾತನಾಡಿದರು. ಧ್ವಂಸಗೊಂಡಂತ ಸ್ಮಾರಕದ ಬಗ್ಗೆ ಬಹಳಷ್ಟು ನೋವನ್ನು ತೋಡಿಕೊಂಡರು. ನಾಗ ನಾಗರಾಜ್ ಮೇದಾರ್ ನೇತೃತ್ವದಲ್ಲಿ ಜರುಗಿದಂತ ಕಾರ್ಯಕ್ರಮ ಗೌರವ ಅಧ್ಯಕ್ಷರಾಗಿ ಎಸ್ ವಿ ಮಹಾಬಲೇಶ್ವರ್, ಕಾರ್ಯಕರ್ತರಾದ ಹನುಮಂತ, ರಾಜಶೇಖರ್, ಗೌಸ್, ಮಂಜು, ದೇವರಾಜ್, ಶಂಕರ್ ಸಾರಂಗಿ, ಮಾರುತಿ ಐಲಿ, ರಂಗಪ್ಪ ನಾಯ್ಕ್, ರಾಜು ಮೇದಾರ್, ಡಾಲಿ ಮುತ್ತುಸ್ವಾಮಿ, ಕಳಕೇಶ್, ಸಂಪತ್ ಗೋವಿಂದ ಗಾಂಧಿನಗರ್, ಅಜ್ಮೀರ್, ರಾಜು, ರಮೇಶ್, ಶರೀಫ್ ಸಾಬ್ ಖಾನಾವಳಿ, ಹುಲ್ಗೇಶ್, ಶ್ರೀನಿವಾಸ್, ಕೆ ಮಂಜುನಾಥ ಬಸಪಟ್ಟಣ, ಗುರು ಶಾಂತಪ್ಪ, ಶರಣಯ್ಯ, ವೀರಣ್ಣಗೌಡ, ಶ್ರೀನಿವಾಸ್, ಶಿವಪ್ಪ ನವಣಕ್ಕಿ ಈ ಮನವಿ ಪತ್ರದಲ್ಲಿ ಕಾರ್ಯ.
ವಿಷ್ಣುವರ್ಧನ್ ಸಮಾಧಿಯನ್ನು ತೆರವುಗೊಳಿಸಿದ್ದಕ್ಕೆ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಬೆಂಗಳೂರಿನಲ್ಲಿ ತೆರವುಗೊಳಿಸೋದಕ್ಕೆ ಒಂದು ಶಾಂತ ರೀತಿಯಿಂದ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಒಂದು ಹತ್ತು ಗುಂಟೆ ಜಾಗವನ್ನು ಕೊಡಿ, ಎಂತೆಂಥ ಅಭಿವೃದ್ಧಿಗಳನ್ನು ಮಾಡಿದ್ದೀರಾ, ಆ ಇದೊಂದು ಮಾಡಿಕೊಟ್ಬಿಡಿ ಅಂತ ನಾವು ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗದಿಂದ ಗಂಗಾವತಿಯಿಂದ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಾಂತ ರೀತಿಯಿಂದ ಒಂದು ವಿನಂತಿ ಮಾಡ್ಕೊತಾ ಇದ್ದೀವಿ.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಆ, ಬೆ- ಬೆಂಗಳೂರಲ್ಲಿ ತೆರವು ಮಾಡಿದ ಸಲುವಾಗಿ ನಾವು ಪ್ರತಿಭಟನೆ ಮಾಡುತ್ತೇವೆ. ನಮಗೆ ಸಿದ್ದರಾಮಯ್ಯ ಅವರು ನಮಗೆ ಸಹಕಾರ ಮಾಡಿ ಕೊಡಬೇಕಂತ ಮನವಿ ಮಾಡುತ್ತೇವೆ.
ಒಂದು ಒಂದು ಸಮಾಧಿಯನ್ನು ತೆರವುಗೊಳಿಸಿದ್ದು ನಿಜವಾಗಲೂ ಆ ಸ್ಟುಡಿಯೋದವರಿಗೆ ಭಾಳ ತಪ್ಪು ಮಾಡಿದ್ರೇನೋ ಅನಿಸ್ತದೆ. ಅವರಿಗೆ ಗೊತ್ತಾಗತ್ತೆ, ಆ ಸಮಾಧಿ ತೆರವು ಮಾಡಿದ್ರಿಂದ ಕಾರಣ ಏನು ಆಗಿದೆ ಆಗತ್ತೆ ಅಂತ ಎಂಬುದು ಅವ್ರಿಗೆ ಗೊತ್ತಾಗೇ ಆಗತ್ತೆ. ಆ ಭಗವಂತ ತೋರ್ಸೇ ತೋರಿಸ್ತಾನೆ. ವಿಷ್ಣುದಾದ ಅವರ ಒಂದು ಮನಸ್ಸಿನಲ್ಲಿ ನ್ಯಾಯ, ನೀತಿ, ಧರ್ಮ, ಸರ್ವಧರ್ಮ ಒಂದು ಮನಸ್ಸಿನಲ್ಲಿ ಒಳ್ಳೆಯ ವ್ಯಕ್ತಿ ಅಂತ ಇರೋಂಥ ವ್ಯಕ್ತಿ, ಅಂಥ ವ್ಯಕ್ತಿ ಸಮಾಜನ ತೆರವುಗೊಳಿಸಿದರು. ನಿಜವಾಗಲೂ ಅದು ಮಾಡಬಾರ್ದಾಗಿತ್ತು, ಮಾಡ್ಯಾರ. ಆದರೆ ಆ ದೇವರು ಅವ್ರಿಗೆ ಒಳ್ಳೆಯ ಬುದ್ಧಿ ಕೊಟ್ಟು ಮತ್ತೆ ಆ ಸಮಾಜನ ಅಲ್ಲೇ ಸೃಷ್ಟಿ ಆಗ್ಬೇಕಂತೇಳಿ ನಮ್ಮ ವಿಷ್ಣುದಾದ ಅಭಿಮಾನಿಗಳೆಲ್ಲರೂ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವ್ರಿಗೂ ಸ್ಥಳದವ್ರಿಗೂ ದೇವರು ಒಳ್ಳೆಯ ಬುದ್ಧಿ ಕೊಟ್ಟು ಆ ಸ್ಥಳವನ್ನು ಅಭಿವೃದ್ಧಿ ಮಾಡಕ್ಕೆ, ಸಮಾಧಿ ಮಾಡಕ್ಕೆ ಅನುಕೂಲ ಮಾಡಿಕೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಜೈ ವಿಷ್ಣು, ಜೈ ವಿಷ್ಣು ದಾದ. ವಿಷ್ಣು ದಾದ ಅಭಿಮಾನಿಗಳೆಲ್ಲರೂ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವ್ರಿಗೂ ಸ್ಥಳದವ್ರಿಗೂ ದೇವರು ಒಳ್ಳೆಯ ಬುದ್ಧಿ ಕೊಟ್ಟು ಆ ಸ್ಥಳವನ್ನು ಅಭಿವೃದ್ಧಿ ಮಾಡಕ್ಕೆ, ಸಮಾಧಿ ಮಾಡಕ್ಕೆ ಅನುಕೂಲ ಮಾಡಿಕೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಜೈ ವಿಷ್ಣು, ಜೈ ವಿಷ್ಣು.
ನಮಸ್ಕಾರಗಳು. ವಿಷ್ಣುವರ್ಧನ್ ಸ್ಮಾರಕ ತೆರೆಗೋಡಿದವರಿಗೆ ಬಾಲಣ್ಣ ಅವರು ಕೃಷ್ಣ ಅಭಿಮಾನ ಸ್ಟುಡಿಯೋದಲ್ಲಿ ಮಾಡಿಕೊಡೋದವ್ರಿಗೆ ಮಕ್ಕಳು ಅವ್ರ ಮೊಮ್ಮಕ್ಕಳಿಗೆ ನಮ್ಮ ರಿಕ್ವೆಸ್ಟು ಮತ್ತು ನಮ್ಮ ಪುಣ್ಯ ಭೂಮಿಯನ್ನು ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೇವೆ. ನಮಗೆ ಬಿಟ್ಟು ಕೊಡೋಕ್ಕಂತ ಅವಕಾಶ ಮಾಡಿಕೊಡ್ಬೇಕಂತೇಳಿ ಅವರಲ್ಲಿ ನಾವು ಕೇಳಿಕೊಳ್ತೇವೆ. ಆದ್ರೆ ನಾವು ಪ್ರಾಣ ಬಿಟ್ಟೆವು, ಪುಣ್ಯ ಭೂಮಿ ಮಾತ್ರ ಬಿಡೋಗಿಲ್ಲ. ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ನಮ್ಮ ಸಿದ್ದರಾಮಯ್ಯ ಸರ್ ಹಾಗೂ ನಮ್ಮ ಕರ್ನಾಟಕ ಎಲ್ಲರೂ ಪ್ರೆಸ್ ರಿಪೋರ್ಟರು, ಅಧಿಕಾರಿಗಳು ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ನಮಗೆ ಅಭಿಮಾನಿಗಳಿಗೆ ದೊರಕಿಸಿಕೊಡುವಂತೆ ಅವರಲ್ಲಿ ನಾವು ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ಕೇಳಿಕೊಳ್ತೀವಿ.
ಪುತ್ರ, ಕನ್ನಡಿಗ ಹೆಮ್ಮೆಯ ಪುತ್ರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕ ನೆಲಸಮ ಆಗಿದೆ. ಅದು ಭಾಳ ದುಃಖದ ಸಂಗತಿ. ಪುನಃ ಮತ್ತೆ ರಾಜ್ಯ ಸರ್ಕಾರ ಇರ್ಬೋದು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಅವರೆಲ್ಲರೂ ಒಕ್ಕೂಟದಿಂದ ವಿಷ್ಣುವರ್ಧನ್ ಸ್ಮಾರಕ ಆದರೆ ಅಭಿಮಾನಿಗಳಿಗೆ ಒಂದು ಶಕ್ತಿ ಬರ್ತದೆ, ಒಂದು ನಮ್ಮ ರಾಜ್ಯಕ್ಕೆ ಒಂದು ಕೀರ್ತಿ ಬರ್ತದೆ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.